ಗುರುವೇ ನಮೋ ವೈರಾಗ್ಯಶಾಲಿನೇ. ಎಲ್ಲ ಸಮಸ್ತ ಯತಿಗಳ ಪಾದಾರವಿಂದಗಳಲ್ಲಿ ಅನಂತ ಸಾಷ್ಟಾಂಗ ನಮಸ್ಕಾರಗಳು. ಹಾಗೆಯೇ ಸಮಸ್ತ ದಾಸವರೇಣ್ಯರಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನನ್ನ ಆಧ್ಯಾತ್ಮಿಕ ಗುರುಗಳಾಗಿರ್ತಕ್ಕಂಥ ವೇದಮೂರ್ತಿ ಶ್ರೀ ಪ್ರಹ್ಲಾದಾಚಾರ್ ಗಲಗಲಿಯವರಿಗೂ ಹಾಗೂ ಶ್ರೀಮತಿ ಡಾಕ್ಟರ್ ಜಯಲಕ್ಷ್ಮೀ ಮಂಗಳಮೂರ್ತಿಯವರಿಗೂ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿಗೆ ಪ್ರವಚನಕ್ಕಾಗಿ ಆಗಮಿಸಿರ್ತಕ್ಕಂಥ ವೇದಮೂರ್ತಿ ಶ್ರೀ ಭುಜಂಗ ಶರ್ಮಾ ಪಂಡಿತರ ಪಾದಾರವಿಂದಗಳಲ್ಲಿಯೂ ಹಾಗೂ ನನ್ನ ಅಣ್ಣನಾಗಿರ್ತಕ್ಕಂಥ ವೇದಮೂರ್ತಿ ಶ್ರೀ ಭೀಮಸೇನಾಚಾರ್ಯ ಸಿರುಗುಂಪಿಯವರ ಪಾದಾರವಿಂದಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿರುವಂತಹ ಎಲ್ಲ ಆಧ್ಯಾತ್ಮಿಕ ಹಿರಿಯ ಬಂಧುಗಳಲ್ಲಿ ಅನಂತ ನಮಸ್ಕಾರಗಳು. ಕಿರಿಯರ ಬಿಂಬರೂಪಕ್ಕೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಏನು ಪ್ರವಚನ ಮಾಡ್ತಾಳೋ ಏನೋ ನಿನ್ನರ ನೋಡಿವೆ ಅಂತ ನಿಮಗೂ ಅನ್ನಿಸದ, ನನಗೂ ಆಗ್ಯದ. ಇಲ್ಲಿ ಪ್ರವಚನ ಮಾಡಲಿಕ್ಕೆ ಭಯ ಅನ್ನಿಸ್ತದೆ. ಯಾಕಂದ್ರೆ ಅದಕ್ಕೆ ನಾನು ಇದನ್ನು ಪ್ರವಚನ ಉಪನ್ಯಾಸ ಅಂತ ಹೇಳೋದಿಲ್ಲ. ಜ್ಞಾನ ಪಾಂಡಿತ್ಯ ಇದ್ದರೆ ಮಾತ್ರ ಪ್ರವಚನ. ಆದರೆ ಭಗವಂತನ ಕುರಿತಾಗಿ ಚಿಂತನೆ ಮಾಡಲಿಕ್ಕೆ ಎಲ್ಲರೂ ಅರ್ಹರು ಅನ್ನೋದನ್ನು ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಶ್ರೀಮದ್ ಯೋಗೀಶ್ವರ ಯಾಜ್ಞವಲ್ಕ್ಯರ ಗುರುಗಳ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾಗ ನಿನ್ನೆ ಬಂದಿದ್ದೆ. ರಾತ್ರಿ ಹತ್ತು ಗಂಟೆಗೆ ಹೇಳಿದರು, ಸ್ವಲ್ಪ ಏನಾದ್ರೂ ಪ್ರವಚನ ಯಾಜ್ಞವಲ್ಕ್ಯರ ಬಗ್ಗೆ ಹೇಳಲಿಕ್ಕಾಗ್ತದಾ ಅಂತ ಕೇಳಿದರು. ನನಗೆ ಆವಾಗ ಭಾಳ ಆಶ್ಚರ್ಯ ಆಯಿತು, ನಾನೇನು ಹೇಳಬಲ್ಲೆ, ಯಾಕಂದರೆ ಅವರು ಉಪನಿಷತ್ತುಗಳಿಗೆ ಆ ಸಂವಾದವನ್ನು ಬರೆದು ಕೊಟ್ಟಂಥವ್ರು, ಅರ್ಥವನ್ನು ಹೇಳಿದಂಥವ್ರು, ಅಂಥ ಜ್ಞಾನಿಗಳ ಬಗ್ಗೆ ನಾನೇನು ಹೇಳಲಿಕ್ಕಾಗ್ತದೆ ಅಂಥೇಳಿ, ಇದು ನನಗಿಂತ ಪಂಡಿತರು ಯಾರಾದರೂ ಇದ್ದರೆ ಹೇಳ್ಬೋದು ಅಂತಂದೆ. ಆವಾಗ ಇಲ್ಲ ನೋಡಿ ಪ್ರಯತ್ನ ಮಾಡಿರಿ ಅಂದು. ಆಗ ನನಗನಿಸಿದ್ದು ಒಂದೇ ಅಭಿಪ್ರಾಯ, ಮನುಷ್ಯನಿಗೆ ಮೂರು ಋಣಗಳಿರ್ತಾವ. ಮಾತಾಪಿತೃ ಋಣ ಇರ್ತದೆ, ದೇವ ಋಣ ಇರ್ತದೆ, ಋಷಿ ಋಣ ಇರ್ತದೆ. ನಾವು ಶುಕ್ಲ ಯಜುರ್ವೇದ ಪರಂಪರೆಯಲ್ಲಿ ಬಂದಿದ್ದೇವೆ. ಯಾಜ್ಞವಲ್ಕ್ಯ ಋಷಿಗಳು ನಮ್ಮ ಗುರುಗಳು. ಅವರ ಋಣವನ್ನು ತೀರಿಸಬೇಕಲ್ಲ ನಾನು ಅಂತ ಯೋಚಿಸಿ, ಋಣವನ್ನು ತೀರಿಸೋದನ್ನಂದರೆ ಅವರು ಕೊಟ್ಟಿರ್ತಕ್ಕಂಥ ಸಂಹಿತೆಗಳ ಬಗ್ಗೆ ಅರ್ಥ ವಿವರಣೆ, ಅವರು ಹೇಳಿರತಕ್ಕಂಥ ಶಾಸ್ತ್ರಸಮ್ಮತವಾದಂಥ ನಿಯಮಗಳನ್ನು ಅವರನ್ನು ಕುರಿತಾಗಿ ತಿಳಿದುಕೊಂಡರೆ ಅವರಿಗೆ ಕೊಡುವಂಥ ನಿಜವಾದಂಥ ನಮನ ವಂದನೆ ಅಂತ ತಿಳಿದುಕೊಂಡು ತಮ್ಮೆದರಿಗೆ ಅವರೊಂದಿಗೆ ಸ್ವಲ್ಪ ಗೊತ್ತಿರುವಂಥ ವಿಷಯವನ್ನು ಚಿಂತನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದರಲ್ಲಿ ಏನು, ಯಾಕಂದರೆ ನಾನು ವಿಜಯದಾಸರು ಹೇಳ್ತಾರೆ, ಓ ವೇದ ಓದಿದವನಲ್ಲ ಆಮೇಲೆ ಸಜ್ಜನರ ಸಂಘವಿಲ್ಲ. ಇಂಥವ್ರು ನಾವೇನು ಹೇಳಬಲ್ವಿ ಅಂತ ವಿಜಯದಾಸರಂತರೇ ಸಹಕಾರ ಖಂಡನೆ ಮಾಡ್ತಾ ಇದ್ದಾರೆ ಅಂದಮೇಲೆ ನನ್ನಂಥ ಮನೆಯಲ್ಲಿರ್ತಕ್ಕಂಥ ಗೃಹಿಣಿ ಏನು ತಾನೇ ಅವ್ರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಂತ ಹೇಳಿದ್ದಾರೆ. ಅದರಲ್ಲಿ ಅವರಿಗೂ ಸಮಯವನ್ನು ಉಳಿಸ್ಕೊಟ್ರು ಏನು ಸಂದೇಹವೇನಿಲ್ಲ. ಅಲ್ಪ ಮಟ್ಟದ ಜ್ಞಾನ. ಸ್ವಲ್ಪ ಯಥಾನುಮತಿ ಆಗಿ ಎಲ್ಲರೂ ಸೇರಿ ಚಿಂತನೆ ಮಾಡೋಣ. ಇವತ್ತು ಯಾಜ್ಞವಲ್ಕ್ಯರ ಜಯಂತಿಯನ್ನು ಆಚರಣೆ. ಎಲ್ಲರದು ಜಯಂತಿ ಮಾಡ್ತೀವಿ ನಾವು, ಎಲ್ಲರದು ಜಯಂತಿ ಮಾಡಲ್ಲ. ಸಾಮಾನ್ಯವಾಗಿ ಎಲ್ಲರ ಆರಾಧನೆ ಆಗೋದು ಖಚಿತ. ಅದರಲ್ಲಿ ಆರಾಧನೆ ಆಚರಿಸ್ಕೊಳ್ತಕ್ಕಂಥದ್ದು ಮಹಾನ್ ಯೋಗ್ಯತೆ ಬೇಕು. ಎಲ್ಲ ಯತಿಗಳ ಒಂದು ಆರಾಧನೆಯನ್ನು ಆಚರಣೆ ಮಾಡ್ತೀವಿ, ಜ್ಞಾನಿಗಳ ಆಚರಣೆ ಮಾಡ್ತೀವಿ, ದಾಸರದು ಮಾಡ್ತೀವಿ. ಅದರಲ್ಲಿ ಎಲ್ಲರೂ ಜಯಂತಿಯನ್ನು ಮಾಡೋಲ್ಲ. ಯಾಕಂದರೆ ಕೆಲವರು ಜಯಂತಿ ವಿರಳ, ಆಗೋದಿಲ್ಲ ಅಂತೇನಿಲ್ಲ, ಇರ್ತದೆ ಜಯಂತಿನೂ. ಅದರಲ್ಲಿ ಜಯಂತಿ ಯಾರು ಆಗ್ತದೆ ಅಂತಂದರೆ ಯಾರು ಜನ್ಮಾರಭ್ಯವಾಗಿ ಆಗರ್ಭ ಶ್ರೀಮಂತರು ಅಂತ ಹೇಳ್ತೀವಿ ನಾವು, ತಲೆಮಾರಿಂದ ಶ್ರೀಮಂತ ಬಂದಿದ್ರಂತೆ. ಅದರಂತೆ ಆಗರ್ಭವಾಗಿ ಯಾರು ಜ್ಞಾನ, ಜನ್ಮತಃ ಜ್ಞಾನದ ಶಕ್ತಿಯನ್ನು ಯಾರು ಪಡೆದುಕೊಂಡು ಲೋಕೋದ್ಧಾರಕವಾಗಿ ಯಾರು ಭೂಮಿ ಮೇಲೆ ಅವರ ಒಂದು ಜನ್ಮ ಆಗ್ತದೋ ಅಂಥವರ ಮಾತ್ರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಅಂಥ ಜಯಂತಿ ಮೇರು ಪಂಕ್ತಿಯಲ್ಲಿ ಬರ್ತಕ್ಕಂಥವ್ರು ಕೂಡ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀಮದ್ ಯೋಗೀಶ್ವರ ಯಾಜ್ಞವಲ್ಕ್ಯರು ಅವರ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಜಯಂತಿ ಮಾಡಬೇಕು, ಜಯಂತಿ ಮಾಡು ಫಲ ಏನು ಅನ್ನೋದು ಒಂದು ನಮಗೆ ಪ್ರಶ್ನೆ ಬರ್ತದೆ. ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡ್ತೀವಿ ನಾವು. ಭಗವಂತ ಉಪನಿಷತ್ತುಗಳು ಹೇಳ್ತಕ್ಕಂಥ ಮಾತು, ಭಗವಂತನನ್ನು ನಾವು ಏನಂತ ಸ್ತೋತ್ರ ಮಾಡ್ತೀವೋ ಅದು ನಮಗೆ ದಯಪಾಲಿಸ್ತಾನೆ ಅಂತ. ಭಗವಂತನನ್ನು ಸಚ್ಚಿದಾನಂದ ಜ್ಞಾನಮೂರ್ತಿ, ಪೂರ್ಣಾನಂದ ಜ್ಞಾನಮಯ, ದೋಷ ದೂರ, ನಿರಂಜನ ಅಂತ ಈ ರೀತಿಯಾಗಿ ಭಗವಂತನನ್ನು ಕುರಿತಾಗಿ ನಾವು ಆ ಪ್ರಾರ್ಥನೆ ಮಾಡಿದರೆ, ಸ್ತೋತ್ರ ಮಾಡಿದರೆ ನಮಗೆ ಜ್ಞಾನವನ್ನು ಕರುಣಿಸುತ್ತಾನಂತೆ. ಹಾಗೆ ಶ್ರೀಕೃಷ್ಣನ ಒಂದು ಜನ್ಮೋತ್ಸವನ ಆಚರಣೆ ಮಾಡಿದ್ರೆ ನಮ್ಮನ್ನು ಜನ್ಮದಿಂದ ಇಲ್ಲಿ ಈ ಜನನ ಮರಣ ಚಕ್ರದಲ್ಲಿ ಸಿಲುಕಿಸ್ತಕ್ಕದನ್ನು ದೂರ ಮಾಡ್ತಾನೆ. ಪುನಃ ಪುನಃ ಜನ್ಮಗಳನ್ನು ನೀಡೋದಿಲ್ಲಂತೆ, ಅದಕ್ಕೆ ಜನ್ಮ. ಅದರಂತೆ ಯಾಜ್ಞವಲ್ಕ್ಯರು ಕೂಡ ಅತ್ಯುನ್ನತವಾಗಿ ಬಹಳಷ್ಟು ತಮ್ಮ ಬೃಹದಾಕಾರಣ ಉಪನಿಷತ್ತಿನಲ್ಲಿ ಸಂವಾದಗಳು ಉಲ್ಲೇಖ ಮಾಡಿರುವಂತೆ ಅವರು ಮಹಾನ್ ಯೋಗಿಗಳ ಮೋಕ್ಷ ಧರ್ಮವನ್ನೇ ಹೇಳ್ತಾರೆ. ಕರ್ಮಯೋಗ ಮತ್ತು ಮೋಕ್ಷ ಧರ್ಮದ ಬಗ್ಗೆ ಬಹಳ ಸವಿಸ್ತರವಾಗಿ ನಿರೂಪಣೆಯನ್ನು ಮಾಡಿರ್ತಕ್ಕಂಥವರು ಯಾಜ್ಞವಲ್ಕ್ಯರು. ಅಂಥವರ ಒಂದು ಜಯಂತಿಯನ್ನು ನಾವು ಆಚರಿಸುವುದರಿಂದ ನಮ್ಮ ಕೂಡ ಮೋಕ್ಷಕ್ಕೆ, ನಮಗೆ ಕೂಡ ಮೋಕ್ಷಕ್ಕೆ ಸಾಧನೆ ಆಗಬಲ್ಲದು. ಅತ್ಯವಶ್ಯಕವಾಗಿ ನಾವೆಲ್ಲರೂ ಯಾಜ್ಞವಲ್ಕ್ಯರ ಜಯಂತಿಯನ್ನು ವಿಜೃಂಭಣೆಯನ್ನು ಮಾಡಬೇಕು, ಅವರ ತತ್ವಗಳನ್ನು ನಾವು ತಿಳಿಯಬೇಕು ಅಂತ ಈ ಜಯಂತಿಯನ್ನು ಮಹತ್ವವನ್ನು ಸ್ವಲ್ಪ ತಿಳಿದ ಮಟ್ಟಕ್ಕೆ ಹೇಳಿದ್ದೇನೆ. ಇನ್ನು ಉಪನಿಷತ್ತುಗಳಲ್ಲಿ ಶುಕ್ಲ ಯಜುರ್ವೇದ ನಮ್ಮದು. ಯಾಜ್ಞವಲ್ಕ್ಯರು ಆ ಶುಕ್ಲ ಯಜುರ್ವೇದದಲ್ಲಿ ಬರ್ತಕ್ಕಂಥ ಈಶಾವಾಸ ಉಪನಿಷತ್, ಬೃಹದ ಕಾರಣ ಉಪನಿಷತ್ತಿಗೆ ಮಂತ್ರದ್ರಷ್ಟರಾಗಿದ್ದಾರೆ. ಭಗವಂತನಂದ ಎರಡು ಈ ಎಲ್ಲ ಒಂದು ವೇದಗಳಿಗೂ ಎರಡೆರಡು ಉಪನಿಷತ್ತುಗಳು ಬಂದಿದೆ. ಅದರಂತೆ ಶುಕ್ಲ ಯಜುರ್ವೇದಕ್ಕೆ ಈಶಾವಾಸ್ಯ ಉಪನಿಷತ್ತು ಮತ್ತು ಬೃಹದಾಕಾರಣ್ಯ ಉಪನಿಷತ್ತು. ಈಶಾವಾಸ್ಯ ಉಪನಿಷತ್ತು ಇಪ್ಪತ್ತು ಶ್ಲೋಕದಲ್ಲಿ ಸಣ್ಣದಿದ್ದರೂ ಕೂಡ ಅದು ಅತ್ಯದ್ಭುತವಾಗಿ ಭಗವಂತನ ಪೂರ್ಣ ಪೂರ್ಣಾನಂದಸ್ಯ ಅಂತ ಅದರಿಂದ ಶ್ಲೋಕ ಪ್ರಾರಂಭ ಆಗ್ತದೆ. ಅತಿಯಾಗಿ ಭಗವಂತನ ಸ್ವರೂಪವನ್ನು ಮತ್ತು ಪೂರ್ಣಾನಂದತ್ವವನ್ನು, ಸಾರ್ವಭೌಮತ್ವವನ್ನು, ಸರ್ವತ್ವವನ್ನು ಪ್ರಕಟಗೊಳಿಸ್ತಕ್ಕ ತಿಳಿಸ್ತಕ್ಕಂಥದ್ದು ಈಶಾವಾಸ್ಯ ಉಪನಿಷತ್ತು. ಇದು ಜ್ಞಾನಕ್ಕೆ ಒಂದು ಸಹಕಾರಿಯಾದಂಥ ಉಪನಿಷತ್ತು. ಬೃಹದಾಕಾರಣ್ಯ ಉಪನಿಷತ್ತು ಇದರಲ್ಲಿ ಒಂದು ಮತ್ತು ಎರಡನೇ ಅಧ್ಯಾಯದಲ್ಲಿ ಕರ್ಮದ ಬಗ್ಗೆ, ಯಜ್ಞದ ಬಗ್ಗೆ, ಯಾಗಗಳ ಬಗ್ಗೆ ಅದರ ಬಗ್ಗೆ ಸವಿಸ್ತಾರವಾಗಿ ವಿಚಾರ ವಿವರಿಸಿದ್ದಾರಂತೆ ಈ ಉಪನಿಷತ್ತುಗಳು. ಈ ಶುಕ್ಲ ಯಜುರ್ವೇದವನ್ನು ನಿನ್ನೆ ದಿನ ಆಚಾರ್ಯರ ಆಗಲೇ ಸ್ವಲ್ಪ ಪೀಠಿಕೆಯಾಗಿ ಯಾಜ್ಞವಲ್ಕ್ಯರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮುಂದೆ ಆಚಾರ್ಯರು ಮತ್ತೆ ಆ ಉಪನಿಷತ್ತುಗಳ ಬಗ್ಗೆ ಅದನ್ನು ವಿವರಣೆ ಮಾಡದಿದ್ದಾರೆ. ಮಧ್ಯದಲ್ಲಿ ನನಗೆ ಗೊತ್ತಿರೋ ಎರಡು ವಿಷಯಗಳನ್ನು ಮಾತ್ರ ಕೊಟ್ಟಿರೋ ಸಮಯದಲ್ಲಿ ವಿವರಣೆ ಮಾಡಲಿಕ್ಕೆ ಇಷ್ಟ ಇಷ್ಟಪಡ್ತಾ ಇದ್ದೀನಿ. ಈ ಯಾಜ್ಞವಲ್ಕ್ಯರು ಶುಕ್ಲ ಯಜುರ್ವೇದವನ್ನು ಸೂರ್ಯದೇವನನ್ನು ಉಪಾಸನೆಯನ್ನು ಮಾಡಿ ಪಡೆದುಕೊಂಡರು. ಸೂರ್ಯದೇವನಿಗೆ ಬ್ರಹ್ಮದೇವರು ವಾಜಿ ರೂಪದಿಂದ ಆ ವೇದವನ್ನು ಸೂರ್ಯದೇವರಿಗೆ ಹೇಳಿದರಿಂದ ಸೂರ್ಯದೇವರು ವಾಜದಿಂದ ವಾಜಿ ರೂಪದಿಂದ ಯಾಜ್ಞವಲ್ಕ್ಯರಿಗೆ ಉಪದೇಶವನ್ನು ಮಾಡಿದ್ದಾರೆ. ಇಲ್ಲಿ ನಾವು ಸೂಕ್ಷ್ಮವಾಗಿ ಗ್ರಹಣ ಮಾಡಬೇಕಾದದ್ದು ತಿಳಿದಬೇಕು. ಸೂರ್ಯನನ್ನೇ ಯಾಕೆ ತೆಗೆದುಕೊಂಡರು, ಸೂರ್ಯನ ಮಹತ್ವವನ್ನು ಕೂಡ ನಾವು ತಿಳಿದುಕೊಂಡಾಗ ಈ ಒಂದೆಲ್ಲ ಗ್ರಂಥಗಳ ಒಂದು ಪರಿಚಯ ಕೂಡ ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ನಾವು ಪ್ರತಿನಿತ್ಯ ಸಂಧ್ಯೋಪಾಸನೆ ಮಹಿಳೆಯರು ಕೂಡ ಮಾಡಬೇಕು, ಪುರುಷರು ಕೂಡ ಮಾಡೇ ಮಾಡ್ತಾರೆ. ಅವರ ಸಂಧ್ಯಾವನದಲ್ಲಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಹೇಳ್ತಾರೆ. ಧಿಯೋ ಯೋನ ಪ್ರಚೋದಯಾತ್ ಅನ್ನೋದರ ಅರ್ಥ ಬುದ್ಧಿಯನ್ನು ಅನುಗ್ರಹಿಸು, ಪ್ರೇರಣೆ ಮಾಡು, ಸನ್ಮಾರ್ಗದಲ್ಲಿರಿಸು, ತತ್ವಜ್ಞಾನವನ್ನು ತಿಳಿಸು ಅಂತ ಸೂರ್ಯನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇದು ಧಿಯೋ ಯೋನ ಪ್ರಚೋದಯಾತ್. ಈ ಸೂರ್ಯ ಉದಯವಾದ ನಂದರೆ ನಮ್ಮ ಜೀವನ ಪ್ರಾರಂಭವಾದಂತೆ. ಸೂರ್ಯನಿಂದ ಸಕಲ ಜೀವರಾಶಿಗಳು ಕೂಡ ಚೇತನವನ್ನು ಪಡೆದುಕೊಳ್ಳುತ್ತವೆ. ಸೂರ್ಯಾಸ್ತ ಆಯಿತು ಅಂದರೆ ಅವತ್ತಿನ ದಿನ ನಮಗೆ ಮುಗೀತು. ನಾವು ಮನೆಯಲ್ಲಿ ಸಾಮಾನ್ಯವಾಗಿ ಹೇಳ್ತೀವಿ, ಏ ಬೆಳಕು ಹರಿತು ನೋಡ್ರಿ, ಕೆಲಸ ಶುರುವಾತು, ಇನ್ನೇನು ಸಾಯಂಕಾಲದ ತಣ್ಣ ಕೂತ್ವಿ ಅಂತ. ಅಂದರೆ ಸೂರ್ಯದಿಂದ ಉದಯದಿಂದ ಪ್ರಾರಂಭವಾಗ್ತದೆ, ಸೂರ್ಯಾಸ್ತಕ್ಕೆ ನಮ್ಮ ಜೀವನದ ಕೆಲಸಗಳು ಮುಗೀತವೆ. ಅಂದರೆ ಸೂರ್ಯದ ಉದಯ ನಮ್ಮ ಜನನ, ಸೂರ್ಯಾಸ್ತ ನಮ್ಮ ಮರಣ. ಅಂದರೆ ಮರಣ ಅಂತ ಮತ್ತೆ ಯಾರು ಭಯ ಪಡಬೇಡ್ರಿ, ಮರಣ ಸಾಯಂಕಾಲ ಸತ್ಯ ಇಲ್ಲದಂತ ಹಾಗಂತಲ್ಲ. ಅವತ್ತಿನ ಕೆಲಸಗಳು ಇವು ಎರಡರ ಮಧ್ಯದಲ್ಲಿ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಈ ಜೀವನವನ್ನು ಮಾಡಬೇಕಾದ್ರಂದರೆ ಜೀವನವನ್ನು ಎಲ್ಲವೂ ಮಾಡ್ತವೆ. ಪಶುಗಳಿಗೂ ಜೀವ ಇದೆ, ಅವು ಕೂಡ ತಮ್ಮ ತಾನೇ ಕ್ರಿಯೆಗಳನ್ನು ಮಾಡ್ತಾ ಇರ್ತವೆ. ಆದರೆ ಮಾನವ ಜನ್ಮ ದೊಡ್ಡದು.
ಹಾಂ, ಫಲವಿದು ಬಾಳ್ದುದಕ್ಕೆ ಅಂತ ಜಗನ್ನಾಥ ದೇವ ದಾಸರು ಹೇಳ್ತಾರೆ. ಶ್ರೀನಿ ಸಿರಿನಿಲಯನ ಗುಣಗಳ ಅರಿತು ಭಜಿಪುದೇ ಫಲವಿದು ಬಾಳ್ದುದಕ್ಕೆ ಅಂತ ಜಗನ್ನಾಥದಾಸರು ಹೇಳಿದಂತೆ ಇಲ್ಲಿ ಯಾಜ್ಞವಲ್ಕ್ಯರು ಕೂಡ ತಮ್ಮ ಗ್ರಂಥಗಳಲ್ಲಿ ಅದನ್ನು ವ್ಯಾಖ್ಯಾನವನ್ನು ಮಾಡಾಗ ಸಂವಾದದಲ್ಲಿ ಜೀವರು ಕೆಲವೊಂದು ನಿಯಮಗಳನ್ನು ಅಳವಡಿಸಿಕೊಳ್ಳಬೇಕು, ಶಾಸ್ತ್ರಬದ್ಧವಾದಂಥ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಅತಿ ಚೆನ್ನಾಗಿ ಇದರಲ್ಲಿ ವಿವರಣೆಯನ್ನು ಮಾಡ್ತಾರೆ. ಗೃಹಸ್ಥಾಶ್ರಮಗಳ ಅವಶ್ಯವಾಗಿ ತಿಳಿಯಬೇಕಾದಂಥ ಎಲ್ಲ ಒಂದು ನಿರ್ಣಯ ಶಾಸ್ತ್ರ ಸಮ ವೇದಗಳಲ್ಲಿ ಬಂದಿರತಕ್ಕಂಥನ್ನ ಅದನ್ನೆಲ್ಲ ಆ ವ್ಯಾಖ್ಯ ರೂಪದಿಂದ ಅದನ್ನೆಲ್ಲ ನಮಗೆ ಕೊಟ್ಟಿದ್ದಾರೆ ಯಾಜ್ಞವಲ್ಕ್ಯರು. ಇದು ಜೀವನದ ಬಗ್ಗೆ ಸಂಕ್ಷಿಪ್ತವಾದಲ್ಲಿ ಅವರ ಬಗ್ಗೆ ತಿಳಿಬೇಕು. ಇನ್ನು ವಾಜಿ ರೂಪದಿಂದ ಹೇಳಿಸ್ಕೊಳ್ತಾ ಇದ್ದಾರೆ ಉಪದೇಶವನ್ನು ಅಂತಂದರೆ, ಕುದುರೆ ಶುಭ್ರ ಮತ್ತು ವೇಗದ ಸಂಕೇತ. ಈ ಉಪನಿಷತ್ತಿನಲ್ಲಿ ಪ್ರಾರಂಭದಲ್ಲಿ ಬೃಹದಾರಣ್ಯಕ ಎಲ್ಲವೂ ನೋಡ್ರಿ, ಅಲ್ಲಿ ಅನ್ನ ಅನುವಾದ ಇವಾಗ ಎಲ್ಲ ಕಡೆ ಇದೆ. ಇವಾಗ ಉಪನಿಷತ್ತುಗಳ ಬಗ್ಗೆ ಕನ್ನಡ ಅನುವಾದದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಆ ಈ ಉಪನಿಷತ್ನಲ್ಲಿ ಎಲ್ಲ ಬ್ರಾಹ್ಮಣನ ಹೆಸರು ಅಶ್ವಬ್ರಾಹ್ಮಣ ಅಂತ ಬರ್ತಾನೆ, ಒಂದು ಶಾಕಲ್ಯ ಅಂತ ಬರ್ತಾರೆ. ಆಮೇಲೆ ಬ್ರಹ್ಮದೇವರ ಅಪೇಕ್ಷೆ ಪಟ್ಟಿದ್ದು ಕುದುರೆ ರೂಪದಲ್ಲಿರ್ತಕ್ಕಂಥ ಭಗವಂತನಂತ. ಆ ಕುದುರೆಯಲ್ಲಿರ್ತಕ್ಕಂಥ ಸರ್ವ ಅವಯವಗಳಲ್ಲಿ ಕೂಡ ಭಗವಂತನ ಇದ್ದಾನೆ, ಅದನ್ನು ತಿಳಿಬೇಕು ಅನ್ನುವುದಕ್ಕೋಸ್ಕರ ಬ್ರಹ್ಮದೇವರ ಆ ರೀತಿಯಿಂದ ಉಪದೇಶವನ್ನು ಪಡೆದುಕೊಂಡ್ರಂತೆ. ಅದನ್ನು ನಾವು ಕುದುರೆಯನ್ನು ಯಾವ ಸಾಂಕೇತಿಕವಾಗಿ ಇಟ್ಕೊಳ್ಬೇಕು ಅಂತಂದರೆ, ನಮ್ಮ ಜೀವನದಲ್ಲಿ ಜ್ಞಾನದ ವೇಗ ಅತಿಯಾಗಬೇಕು, ತಾಮಸ ಜೀವನ ಆಗಬಾರದು, ಜ್ಞಾನದ ಜೀವನ ಅತಿಯಾಗಬೇಕು ಅನ್ನೋದು ಸಾಂಕೇತಿಕ ದೃಷ್ಟವಾಗಿ ಇಲ್ಲಿ ಸೂರ್ಯದೇವರು ಮತ್ತು ಕುದುರೆಯನ್ನು ನಾವು ಇಲ್ಲಿ ಚಿಂತನೆಯನ್ನು ಮಾಡಬಹುದು. ಯಾಜ್ಞವಲ್ಕ್ಯರು ಮುಂದೆ ಆ ಇದನ್ನು ಈ ಮಂತ್ರವನ್ನು ಪಡೆದ ಮೇಲೆ ಅದರಲ್ಲಿ ಎಲ್ಲವನ್ನು ಬೃಹದಾಕಾರಣ ಉಪನಿಷತ್ತಿನಲ್ಲಿ ಮೊದಲ ಎರಡು ಅಧ್ಯಾಯಗಳಲ್ಲಿ ನಾವೆಲ್ಲ ಜೀವನದಲ್ಲೇ ಕರ್ಮವನ್ನು ಮಾಡ್ತಾನೆ ಇರ್ತೀವಿ. ಕರ್ಮ ಮಾಡದೆ ಯಾವ ಜೀವಿಯೂ ಇರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಇದು ಕರ್ಮ ಪ್ರಯೋಗದೊಂದು ಶಾಖೆ. ಹೆಚ್ಚು ಕಡಿಮೆ ಒಂದೆರಡು ಅಧ್ಯಾಯದಲ್ಲಿ ಋತ್ವಿಕರು ಯಾಜ್ಞಿಕರು ಮಾಡಬೇಕಾದಂಥ ಯಜ್ಞ ಯಾಗಗಳಲ್ಲಿ ಬಳಸತಕ್ಕಂಥ ಹವಿಸ್ಸುಗಳಿರಬಹುದು, ಮಂತ್ರದೇವತೆಗಳಿರಬಹುದು, ಅದರಲ್ಲಿ ಒಳಗತಕ್ಕಂಥ ಅಗ್ನಿಗಳ ಬಗ್ಗೆ ಎಲ್ಲವನ್ನು ಸವಿಸ್ತಾರವಾಗಿ ಯಾಜ್ಞಿಕರಿಗೆ ಕರ್ಮಗಳನ್ನು ಮಾಡ್ತಕ್ಕಂಥವರಿಗೆ ಜೀವನ ಒಂದು ಯಜ್ಞ ಕೂಡ. ನಮ್ಮ ಜೀವನ ಕೂಡ ಪ್ರತಿನಿತ್ಯದಲ್ಲಿ ಯಜ್ಞದಂತೆಯೇ ಇರಬೇಕು. ಮುಂಜಾನಿಂದ ಬೆಳಗ್ಗೆವರೆಗೆ ಮಾ ಸಾಯಂಕಾಲ ತನಕ ಮಾಡಿದ ಕರ್ಮಗಳೆಲ್ಲವೂ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿದಾಗ ಮಾತ್ರ ಅವತ್ತಿನ ಕಾರ್ಯ ಅದು ಸಾಫಲ್ಯತೆಯನ್ನು ಪಡೆದುಕೊಳ್ಳುತ್ತದೆ, ಮುಕ್ತಿಗೆ ಒಂದು ಸಾಧನೆ ಕಾಣುತ್ತದೆ. ಸರ್ವತ್ರದಲ್ಲಿ ಕೂಡ ಭಗವಂತನ ಚಿಂತನೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಹಾಗೆಯೇ ಪಂಚಭೂತಗಳ ಬಗ್ಗೆ, ಅದರಲ್ಲಿರ್ತಕ್ಕಂಥ ಭಗವಂತನ ಬಗ್ಗೆ, ಆ ಗ್ರಹಗಳ ಬಗ್ಗೆ ಎಲ್ಲವನ್ನು ಸವಿಸ್ತಾರವಾಗಿ ಆ ವಿಸ್ತಾರವನ್ನು ಮಾಡಿಕೊಟ್ಟು ಋತ್ವಿಜರಿಗೆ ಮಹದೂಪಕಾರವನ್ನು ಮಾಡಿದ್ದಾರೆ. ಹಾಗೆಯೇ ಮನುಕುಲಕ್ಕೆ ಕೂಡ ಯಾಜ್ಞವಲ್ಕ್ಯರ ಸ್ಮೃತಿ ಬಹಳ ದೊಡ್ಡದು. ಇವೆಲ್ಲವನ್ನು ಸಂಗ್ರಹಿಸಿಯೇ ಒಂದು ಸ್ಮೃತಿ ಅಂತ ಮಾಡಿಕೊಟ್ಟಿದ್ದಾರೆ. ನಮ್ಮಂಥ ಗೃಹಸ್ಥಾಶ್ರಮಗಳು ಪ್ರತಿದಿನದಲ್ಲಿ ಜೀವನದಲ್ಲಿ ಬರ್ತಕ್ಕಂಥ ಸಂಕಷ್ಟಗಳಿರಬಹುದು, ಅದರಲ್ಲಿ ಬರ್ತಕ್ಕಂಥ ಒಂದು ಯಾವುದೇ ಕರ್ಮಗಳು ಸತ್ಕರ್ಮಗಳಾಗಿರ್ಬೋದು, ಅದರ ಫಲಗಳನ್ನು ಅದನ್ನು ಆಚರಿಸುವ ಬಗೆಯನ್ನು, ವ್ರತ ನೇಮ ನಿಷ್ಠೆಗಳನ್ನು ಎಲ್ಲವನ್ನು ಕೂಡ ಮಹದುಪಕಾರವಾಗಿ ನಮ್ಗೆ ಸ್ಮೃತಿಕಾರವಾಗಿ ಕೊಟ್ಟಿದ್ದಾರೆ. ಇವತ್ತಿಗೆ ಕೂಡ ಆ ಕೋರ್ಟಿನಲ್ಲಿ ಸ್ಮೃತಿ ರೂಪವಾಗಿ ಇಟ್ಟುಕೊಂಡು ಅದರ ಮೇಲೆ ನ್ಯಾಯಗಳನ್ನು ಕೂಡ ನಿರ್ಣಯಿಸ್ತಾರೆ ಅಂತ ಹೇಳ್ತಾರೆ. ಅಂಥ ಒಂದು ಮನುಕುಲಕ್ಕೆ ಉಪಕಾರವನ್ನು ಮಾಡಿದಂಥವರು ಯಾಜ್ಞವಲ್ಕ್ಯರು. ಇನ್ನು ಗೃಹಸ್ಥಾಶ್ರಮದಲ್ಲಿಯೇ ಒಂದು ಮಾದರಿಯಾಗಿರಬೇಕಾದ ಇದ್ದವರು ಯಾಜ್ಞವಲ್ಕ್ಯರಂತ ಹೇಳ್ಬೋದು. ಮೈತ್ರೇಯಿ ಮತ್ತು ಆ ಕಾತ್ಯಾಯಿನಿ ಅವರ ಪತ್ನಿಯರು. ಅವರಿಬ್ಬರನ್ನು ಆಧರಿಸಿಕೊಂಡು ಅವರನ್ನು ಮುಂದಿಟ್ಟುಕೊಂಡು ನಮಗೆಲ್ಲರಿಗೂ ತತ್ವೋಪದೇಶದ ಒಂದು ಜ್ಞಾನವನ್ನು ಕೂಡ ಅವರು ಮಾಡಿದ್ದಾರೆ. ಮೊದಲು ಜೀವನವನ್ನು ಹೇಗೆ ಪ್ರಾರಂಭ ಮಾಡಬೇಕು ಅನ್ನೋದು ಕೂಡ ಈ ನಮ್ಮೆಲ್ಲ ಪರವಾಗಿ ಹೇಳ್ತಾ ಇದ್ದಾರೆ. ಅದರಲ್ಲಿಯೇ ಭಗವಂತನ ಸಾಮೀಪ್ಯಕ್ಕೆ ಕರೆದುಕೊಂಡು ತಕ್ಕಂಥದ್ದು ಯೋಗೀಶ್ವರ ಯಾಜ್ಞವಲ್ಕ್ಯರ ಒಂದು ಅದ್ಭುತವಾದಂಥ ಒಂದು ಲಕ್ಷಣ, ಅವರ ಒಂದು ಆ ಗ್ರಂಥದ ಒಂದು ವೈಶಿಷ್ಟ್ಯ ಅಂತ ಹೇಳ್ಬೋದು. ಅವರು ಪ್ರಾರಂಭದಲ್ಲಿ ಹೇಳ್ತಾರೆ, ನಿಮ್ಮ ಜೀವನ ಜ್ಞಾನದೊಂದಿಗೆ ಆರಂಭವಾಗಲಿ, ಮೊದಲು ಜ್ಞಾನವನ್ನು ಸಂಪಾದಿಸಿಕೊಳ್ಳ್ರಿ, ಜ್ಞಾನ ಸಂಪಾದವನ್ನು ಮಾಡಿದುಕೊಂಡುಕೊಂಡ ಮೇಲೆ ಅರ್ಥವನ್ನು ಸಂಪಾದಿಕೊಳ್ಳ್ರಿ, ಸಂಪತ್ತನ್ನು ಪಡೆದುಕೊಳ್ಳ್ರಿ, ಅದರ ಸುಖಭೋಗವನ್ನು ಕೂಡ ಪಡೀರಿ. ಮುಂದೆ ಆ ಭೌತಿಕ ಸುಖದಿಂದ ಅಲ್ಲೇ ಇರದೆ ನೀವು ಮುಂದೆ ಸ್ವರೂಪಾನಂದದ ಜ್ಞಾನದತ್ತವನ್ನು ಸಾಗಬೇಕು ಅನ್ನೋದನ್ನು ಕೂಡ ಮೈತ್ರಿಯೊಂದಿಗೆ ಸಂವಾದವನ್ನು ಮಾಡುವಾಗ ಅದನ್ನು ತಿಳಿಸಿಕೊಳ್ಳುತ್ತಾರೆ. ಜೀವನದ ಉದ್ದೇಶ ಕೇವಲ ಸಾಂಸಾರಿಕ ಭೌತಿಕದ ಸುಖದ ಲಕ್ಷಣ ಅಲ್ಲ, ಆತ್ಮೋದ್ಧಾರ, ಆತ್ಮ ಪರಮಾತ್ಮ, ನಮ್ಮೊಳಗೆ ಇರತಕ್ಕಂಥ ಪರಮಾತ್ಮನ ಬಗ್ಗೆ ನಾವೆಲ್ಲರೂ ಚಿಂತನೆಯನ್ನು ಮಾಡಬೇಕು ಅನ್ನೋದನ್ನು ಅವರಿಬ್ಬರ ಪತ್ನಿಯನ್ನು ಕೂಡಿಸಿಕೊಂಡು ಆತ್ಮ ಪರಮಾತ್ಮ ಭೌತಿಕ ಸುಖ ಪ್ರಪಂಚ ಇದರ ಅದರ ಎಲ್ಲದರ ಬಗ್ಗೆಯನ್ನು ಸಂವಾದ ಮಾಡಿ ಅಲ್ಲಿ ತಿಳಿಸಿಕೊಟ್ಟಿರ್ತಕ್ಕಂಥದ್ದು ಬೃಹದ ಕಾರಣ ಉಪನಿಷತ್ತಿನಲ್ಲಿದೆ. ಮತ್ತು ಬ್ರಾಹ್ಮಣರಿಗೆ ಬಂದಿರತಕ್ಕಂಥ ಅನೇಕ ಸಂದೇಹ ತತ್ವಗಳ ಬಗ್ಗೆ ಸಂದೇಹವನ್ನು ಕೂಡ ಅವರು ಪರಿಹರಿಸಿಕೊಟ್ಟಿದ್ದಾರೆ. ಇನ್ನು ಮುಖ್ಯವಾಗಿ ಇದರಲ್ಲಿ ಒಂದು ಎರಡು ಪ್ರಕಟಣೆಗಳನ್ನು ಹೇಳ್ತೇನೆ. ಯಾಕಂದರೆ ಎಲ್ಲವೂ ಅನೇಕ ಮಂದಿ ಬ್ರಾಹ್ಮಣರ ಸಂವಾದ ಇದೆ, ಅದು ದೊಡ್ಡ ವಿಷಯ, ನನಗೂ ಕೂಡ ಹೇಳಲಿಕ್ಕೂ ಆಗೋದಿಲ್ಲ, ಬಹಳ ಕಷ್ಟದ ವಿಚಾರ, ಬಹಳ ಅಧ್ಯಯನ ಬೇಕು. ನಾವೇನು ಉಪನಿಷತ್ತುಗಳನ್ನಾಗಲಿ ಅವನ್ನೆಲ್ಲ ಓದಿದವರಲ್ಲ ಅಂತ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಗಮನದಿಂದ ಪ್ರವಚನ ಮತ್ತು ಪುಸ್ತಕದಲ್ಲಿ ಆಧರಿಸಿ ಕನ್ನಡ ಅನುವಾದವನ್ನು ತಿಳಿದುಕೊಂಡು ಅದರಲ್ಲಿ ಎರಡು ಎರಡು ಒಂದು ಸಂದ ಸಂಗತಿಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗಾರ್ಗಿ ಅಂತ ಒಬ್ಬ ವಿದುಷಿ, ಅತ್ಯುತ್ತಮವಾದಂಥ ಪಾಂಡಿತ್ಯವುಳ್ಳತಕ್ಕಂಥ ಗಾರ್ಗಿ ಗರ್ಗ ಗೌತ್ರದಲ್ಲಿ ಬಂದಿರೋದ್ರಿಂದ ಆಕೆಯನ್ನು ಗಾರ್ಗಿ ಅಂತ ಕರೆದಿದ್ದಾರೆ. ಆ ಗಾರ್ಗಿ ಬಂದು ಯಾಜ್ಞವಲ್ಕ್ಯರಲ್ಲಿ ಸಂವಾದಕ್ಕೆ ಬರ್ತಾ ಇದ್ದಾಳೆ. ಅಲ್ಲಿ ತನಗೆ ಬಂದಿರತಕ್ಕಂಥ ಅನೇಕ ಪ್ರಶ್ನೆಗಳನ್ನು ಮೊದಲಿಗೆ ಕೇಳಿದ್ದಾಳೆ.
ಅದರಲ್ಲಿ ಅಪ್ ಅಂದ್ರೇನು, ನೀರು ಅಂದ್ರೇನು, ಅದರ ಅಪ್ ಅಂತ ಯಾಕೆ ಕರೆದ್ರು, ಅದು ಎಲ್ಲಿದೆ, ಅದು ವಾಯುವಿನಲ್ಲಿದೆ, ವಾಯು ಎಲ್ಲಿದೆ, ಹೀಗೆ ಅನೇಕ ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಬಂದು ಅದು ತುಟ್ಟ ತುದಿ ಮೇರು ಪರ್ವತ ಆಗಿರತಕ್ಕಂಥ ಬ್ರಹ್ಮಜ್ಞಾನದಡಿಗೆ ಪ್ರಶ್ನೆಗಳನ್ನು ಮಾಡಿದ್ದಾಳೆ. ಕೊನೆಯದಾಗಿಯೂ ಮತ್ತು ಒಂದು ಪ್ರಶ್ನೆ, ಆ ಪ್ರಶ್ನೆ ಏನಪ್ಪ ಅಂತಂದರೆ ನಮ್ಮೆಲ್ಲರಿಗೂ ಉಪಯೋಗ ಆಗ್ತಕ್ಕಂಥದ್ದು. ಗೃಹಸ್ಥಾಶ್ರಮಗಳು ನಾವಿದ್ದೀವಲ್ಲ, ನಮಗೆಲ್ಲರಿಗೂ ಉಪಯೋಗ ಆಗ್ತದೆ ಅನ್ನೋದ ದೃಷ್ಟಿಯಿಂದ ಅದನ್ನು ಒಂದನ್ನು ಆಯ್ಕೆಯನ್ನು ಮಾಡಿಕೊಂಡಿದ್ದೇನೆ. ಆಕೆ ಗಾರ್ಗಿ ಕೇಳ್ತಾ ಇದ್ದಾಳೆ ಯಾಜ್ಞವಲ್ಕ್ಯರಿಗೆ, ಜೀವನದ ಒಂದು ಸಾಧನೆ ಅಂದರೆ ಹೇಗೆ, ಯಾವ ಯೋಗ ತತ್ವದಿಂದ ಅಂಗೋಪಾಂಗಗಳನ್ನು ಕುರಿತಾಗಿ ನನಗೆ ಹೇಳಬೇಕು ಅಂತ ಗಾರ್ಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳೆ. ಅದಕ್ಕೆ ಯಾಜ್ಞವಲ್ಕ್ಯರು ಹೇಳ್ತಾ ಇದ್ದಾರೆ, ನಮಗೆ ಮುಖ್ಯವಾಗಿ ಪ್ರವೃತ್ತಿ ಮಾರ್ಗ ನಿವೃತ್ತಿ ಮಾರ್ಗ ಅನ್ನೋದು ಉಂಟು ಅಂತ ಹೇಳಿದರು. ಪ್ರವೃತ್ತಿ ಮಾರ್ಗದಲ್ಲಿ ವರ್ಣಾಶ್ರಮವಿದೆ, ಅದರಲ್ಲಿ ಕರ್ಮವಿದೆ. ಪ್ರವೃತ್ತಿ ಮಾರ್ಗದಲ್ಲಿ ಕರ್ಮ, ಸಂಕಲ್ಪ, ಇಚ್ಛೆ, ಇದು ಇವುಗಳನ್ನು ಆಧರಿಸಿ ನಾವು ಮಾಡ್ತಕ್ಕಂಥ ಪೂಜಾ ಕರ್ಮಗಳು ಇವು ಪ್ರವೃತ್ತಿ ಮಾರ್ಗದಲ್ಲಿ ಬರ್ತಾವೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಆವಾಗ ಗಾರ್ಗಿ ಕೇಳ್ತಾ, ಪ್ರವೃತ್ತಿ ಮಾರ್ಗದಿಂದ ಮುಕ್ತಿ ಸಾಧನ ಸಾಧ್ಯನಾ ಅಂತ ಕೇಳಿದಾಗ, ಪ್ರವೃತ್ತಿ ಮಾರ್ಗದಿಂದ ಅದು ಸಹಜ ಸಾಧ್ಯವಿಲ್ಲ, ಸಹಜವಾದಂಥ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಈ ಕಾಮ್ಯ ಕರ್ಮಗಳನ್ನು ನಾವು ಮನೆಯಲ್ಲಿ ಮಾಡ್ತಾ ಇದ್ವಿ, ನಾವೆಂದೂ ನಿಷ್ಕಾಮ ಕರ್ಮಗಳನ್ನು ಮಾಡೋದಿಲ್ಲ. ಎಲ್ಲ ಬಂತು, ಮಗಳಿಗೆ ಲಗ್ನ ಆಗಲಿ, ಮಗನಿಗೆ ಅದಾಗಲಿ ಇದಾಗಲಿ, ಓ ಅದೇ ಬೇಡ್ತಾ ಇರೋದು, ಅದನ್ನೇ ಮಾಡ್ತಾ ಇರೋದು. ಒಂದು ದಿವಸಕ್ಕೂ ನಮಗೆ ಯಾವಾಗ ಒಂದು ಮಗನ ಬಗ್ಗೆ ಯಾವ ಸ್ಯಾಟಿಸ್ಫ್ಯಾಕ್ಷನ್ ಆಗಿತ್ತೋ ಮುಂದೇನು ಪ್ರಾರ್ಥನೆನೇ ಮಾಡೋದಿಲ್ಲ ನಾವು. ಆದರೆ ಕಿಂಚಿತ್ತು ಅದರಿಂದ ಏನಾಗ್ತದೆ ಅಂತಂದರೆ, ಯಾವುದು ಭಗವಂತನಿಗೆ ಏನನ್ನು ಕೊಟ್ಟರೂ ಕೂಡ ಅದು ನಮಗೆ ಆತ ಬರಿಗೈಲಿಂದ ಎಂದೂ ಕಳಿಸೋದಿಲ್ಲ. ಅದಕ್ಕೆ ಸಹಜವಾಗಿರ್ತಕ್ಕಂಥ ಅದಕ್ಕೆ ಬರ್ತಕ್ಕಂಥ ಫಲವನ್ನು ಪ್ರಾಪ್ತಿ ಮಾಡ್ತಾನೆ. ಈ ಕರ್ಮಗಳಿಂದ ಇದರಿಂದ ಕೇವಲ ನಮಗೆ ಸಹಜವಾದಂಥ ಸ್ವರ್ಗ ಪ್ರಾಪ್ತಿಯಾಗ್ಬೋದು, ಆದರೆ ಇದರಿಂದ ಮೋಕ್ಷ ಸಾಧನೆ ಆಗೋದಿಲ್ಲ ಅನ್ನೋದನ್ನು ಯಾಜ್ಞವಲ್ಕ್ಯರು ಕೂಡ ಆಕೆಗೆ ತಿಳಿಸಿಕೊಡ್ತಾ ಇದ್ದಾರೆ. ನಿವೃತ್ತಿ ಮಾರ್ಗವನ್ನು ಮಾಡಬೇಕು. ನಿವೃತ್ತಿ ಮಾರ್ಗ ಅಂತಂದರೆ ಏನು? ಅದು ಯಾವುದಂದರೆ ಜ್ಞಾನಕ್ಕಾಗಿಯೇ ಇರ್ತಕ್ಕಂಥ ಮಾರ್ಗ. ಎಲ್ಲವನ್ನು ನಿಷ್ಕಾಮ್ಯವಾದಂಥ ಸೇವೆಯನ್ನು ಭಗವಂತನಲ್ಲಿ ಮಾಡಬೇಕು. ಆತ್ಮನವನ್ನು ಕುರಿತಾಗಿ ನಿರಂತರವಾಗಿ ಅದರ ಚಿಂತನೆ ಮಾಡಬೇಕು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಹಾಗೆಯೇ ಮನುಷ್ಯ ನಮ್ಮ ಬ್ರಾಹ್ಮಣ ವರ್ಗದಲ್ಲಿ ನಾಲ್ಕು ವರ್ಣಗಳನ್ನು ತಿಳಿಸಿ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಬ್ರಹ್ಮಚರ್ಯದಲ್ಲಿ ನಾವು ವೇದಾಧ್ಯಯನವನ್ನು ಮಾಡಬೇಕು. ಗೃಹಸ್ಥಾಶ್ರಮದಲ್ಲಿ ಸವರ್ಣ ಜಾತಿಯ ಸ್ತ್ರೀಯೊಂದಿಗೆ ವಿವಾಹವನ್ನು ಮಾಡಿಕೊಂಡು ಪ್ರಾಪಂಚಿಕ ಸುಖಭೋಗಗಳಲ್ಲಿ ಭಗವಂತನನ್ನು ಕಾಣಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಇವಾಗೆಲ್ಲ ಮನೆ ಬೇಸರ ಆಯ್ತು ಸನ್ಯಾಸ ಆಗಿ ಹೋಗ್ಬಿಡ್ತೀನಿ, ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಎಲ್ಲಿ ಯಾಜ್ಞವಲ್ಕ್ಯರು ಈ ತತ್ವ ನಿರ್ಣಯವನ್ನು ತಿಳಿಸಿಲ್ಲ. ಅವರು ಚೆಂದಾಗಿ ಹೇಳ್ತಾರೆ, ಬ್ರಹ್ಮಚರ್ಯದಲ್ಲಿ ಅದ್ಭುತವಾದಂಥ ಒಂದು ಜ್ಞಾನವನ್ನು ಪಡೆಯಿರಿ, ಗೃಹಸ್ಥಾಶ್ರಮದಲ್ಲಿ ಸೇರಿದಾಗ ಸವರ್ಣ ಜಾತಿಯ ವಿವಾಹವನ್ನು ಮಾಡಿಕೊಂಡು ಸುಖ ದಾಂಪತ್ಯವನ್ನು ಪಡಿಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ಆಮೇಲೆ ವಾನಪ್ರಸ್ಥಾಶ್ರಮವನ್ನು ಮಾಡಿಕೊಳ್ಬೇಕು ಅಂದರೆ ಅಗ್ನಿಹೋತ್ರಗಳನ್ನು ಮಾಡ್ತಕ್ಕೋದು, ಕಂದಫಲ ಆಹಾರದಲ್ಲಿ ಆ ಒಂದು ಆಹಾರದಲ್ಲಿ ಬಯಕೆ ಇಚ್ಛೆಯನ್ನು ಬಿಡ್ತಕ್ಕಂಥದ್ದು ವಾನಪ್ರಸ್ಥಾಶ್ರಮ. ಆಮೇಲೆ ಸನ್ಯಾಸಾಶ್ರಮವನ್ನು ತೆಗೆದುಕೊಂಡು ನೀವು ಅದರಲ್ಲಿ ಅಖಂಡವಾಗಿ ಪರ ಪರಮಾತ್ಮನಲ್ಲಿ ಮನಸ್ಸನ್ನು ನಿಲ್ಲಿಸಬೇಕು ಅನ್ನೋದನ್ನು ಕೂಡ ಹೇಳಿ, ಆಮೇಲೆ ಬೇರೆ ಬೇರೆ ವರ್ಣದವ್ರಿಗೆ ಕೂಡ ಹೇಳಿದ್ದಾರೆ. ಕ್ಷತ್ರಿಯ ವರ್ಣದವರು ಎಲ್ಲ ಒಂದು ಒಂದು ಕಡಿಮೆ ಅವರಿಗೆ. ಈ ರೀತಿಯಾಗಿ ಅನುಸರಣೆಯನ್ನು ಮಾಡಬೇಕು ಅನ್ನೋದನ್ನು ಗಾರ್ಗಿಗೆ ಹೇಳ್ತಾ ಮೋಕ್ಷ ಮಾರ್ಗವನ್ನು ಸೂಚಿತ ಮುಂದೆ ಅನೇಕ ಯಮ, ಪ್ರಾಣಾಯಾಮ, ಪ್ರತ್ಯಾಹಾರ ಎಲ್ಲಗಳ ಬಗ್ಗೆ ಗಾರ್ಗಿಗೆ ಅದರಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾವು ಇದರಲ್ಲಿ ತಿಳಿದುಕೊಳ್ಬೇಕು ಅನ್ನೋದನ್ನ ಸಲುವಾಗಿ ಇದನ್ನೊಂದೇ ತೆಗೆದುಕೊಂಡಿದ್ದೇನೆ. ನಾವು ಬ್ರಹ್ಮಚಾರಿ ಆಸ್ಥಾನ ಅಲ್ರಿ, ಗಂಡಸರಿಗಷ್ಟೇ ಏನ್ರಿ ಬ್ರಹ್ಮಚಾರಿ, ನಾವೇನು ಹೆಣ್ಮಕ್ಳಲ್ಲ ಅಂತ ನಾವು ಅನ್ಕೊಳ್ಳೋದು. ಬ್ರಹ್ಮಚಾರಿ ಅಂದ್ರೆ ಮಠಕ್ಕೆ ಹೋದರಷ್ಟೇ ಬ್ರಹ್ಮಚಾರಿ, ನಾವು ಬರೀ ಸ್ಕೂಲ್ಗೆ ಹೋಗ್ತೀವಿ ಅಂತ. ಬ್ರಹ್ಮಚಾರಿ ಅದರ ವೇದಾಧ್ಯಯನ ಮಾಡಿಕೊಳ್ಬೇಕು. ಗೃಹಸ್ಥಾಶ್ರಮಯಾಗಿ ಸೇರಿದಲ್ಲೇ ನಾವು ಕೌಟುಂಬಿಕವಾಗಿ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂಥ ನಿಯಮಗಳನ್ನೇ ಮಾಡಿಕೊಳ್ಬೇಕು. ಅದು ಗೃಹಸ್ಥಾಶ್ರಮದ ಲಕ್ಷಣ. ವಾನಪ್ರಸ್ಥಾಶ್ರಮ ಅಂತ ಅಂದ್ಕೊಳ್ಳೋ ಭಾಳ ಚಲೋ ಐತೆ, ಹೆಂಗೋ ವಿಠ್ಠಲ ಕೃಷ್ಣ ಕೂಡ ಮಾತಾಡ್ತಾರೆ ಹೇಳ್ಬಿಟ್ರೆ ಅರವತ್ತು ವರ್ಷ ಆಗ ಇಲ್ಲೇ ಕೂತ್ಬಿಡ್ತೀವಿ ಅಂತಲ್ಲ. ವಾನಪ್ರಸ್ಥಾಶ್ರಮ ಅಂತಂದರೆ ಸಂಸಾರದಲ್ಲಿ ಕೆಸರಿನಲ್ಲಿ ಕಮಲ ಹೇಗಿರ್ತದೆ ಆ ರೀತಿಯಾಗಿ ಅರವತ್ತು ವರ್ಷದಲ್ಲಿ ನಾವು ಸೃಷ್ಟಾಬ್ದಿ ಮಾಡ್ಕೊಂಡು ಮತ್ತೆ ಸಂಸಾರಕ್ಕೆ ತಿರುವುದಲ್ಲ. ಸೃಷ್ಟಾಬ್ದಿ ಆದಮೇಲೆ ಸಂಸಾರದಲ್ಲಿ ಮೋಹವನ್ನು ಕಡಿಮೆ ಮಾಡಿ ಕಳೆದುಕೊಂಡು ಅದರಲ್ಲಿ ಇದ್ದು ಇರದಂತೆ ಜೀವನ ಮಾಡ್ತಾ ಭಗವಂತನತ್ತ ಮುಖ ಮಾಡೋದು, ಅದಕ್ಕಾಗಿ ತಿಳಿತಕ್ಕಂಥ ಜ್ಞಾನಾರ್ಜನೆ ಮಾಡಬೇಕಾದದ್ದು ವಾನಪ್ರಸ್ಥಾಶ್ರಮ ಮಾಡ್ತಕ್ಕಂಥದ್ದು. ಎಲ್ಲರಿಗೂ ಸನ್ಯಾಸಾಶ್ರಮ. ಸನ್ಯಾಸಾಶ್ರಮ ಅಂದ್ಕೊಳ್ಳೋ ಮಠಕ್ಕೆ ಕಾಯಿ ತೊಳೋದು ಅಂತ ಆ ರೀತಿ ಅಲ್ಲ ಸನ್ಯಾಸಾಶ್ರಮ. ಎಲ್ಲರೂ ಆ ಜೀವನದ ತತ್ವಗಳನ್ನು, ತತ್ವೋಪದೇಶದ ಸಂದೇಶಗಳನ್ನು ಕೊಟ್ಟಂಥವರು ಯಾಜ್ಞವಲ್ಕ್ಯರು. ಅದನ್ನು ಗಾರ್ಗಿ ಮುಖಾಂತರವಾಗಿ ಆ ದೊಡ್ಡ ಸಂವಾದ, ಗಾರ್ಗಿ ಸಂವಾದ ಮತ್ತು ಯಾಜ್ಞವಲ್ಕ್ಯರ ಸಂವಾದ ಅನೇಕ ರೀತಿಯಾದ ತತ್ವಾಂಶ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಈ ತತ್ವವನ್ನು ಅಳವಡಿಸ್ಕೊಳ್ಬೋದು. ಅದೇ ರೀತಿಯಾಗಿ ಮುಂದೆ ಜನಕನ ಒಂದು ಸಂವಾದ ಬರ್ತದೆ. ಅದರಲ್ಲಿ ಜನಕ ಕೂಡ ಮುಕ್ತಾತ್ಮ ಅನ್ನತಕ್ಕಂಥ ಒಂದು ಸಂವಾದದಲ್ಲಿ ಕೇಳ್ತಾ ಇದ್ದಾನೆ. ಮುಕ್ತಿ ಅನ್ನೋದನ್ನು ನಾವು ಹೇಗೆ ಪಡೆದುಕೊಳ್ಳಬೇಕು, ಯಾರು ಮುಕ್ತರಾಗ್ತಾರೆ, ಇದ್ರ ಬಗ್ಗೆ ಒಂದಿಷ್ಟು ವಿವರಣೆಯನ್ನು ಕೇಳ್ತಾ ಇದ್ದಾನೆ ಆ ಜನಕರಾಜ. ಕೇಳಿದಾಗ ಅಲ್ಲಿ ಯಾವುದನ್ನು ಸಾಧಕ ಪ್ರವೃತ್ತಿ ಅನ್ನೋದು ಹೇಳಿದರು. ಸಾಧಕ ಪ್ರವೃತ್ತಿಯನ್ನು ಮಾಡ್ತಾ ಕೂಡ ಮನುಷ್ಯವನ್ನು ನಿವೃತ್ತಿಯನ್ನು ಪಡಿತಾನೆ ಅನ್ನೋದನ್ನು ಜನಕನಲ್ಲಿ ಹೇಳ್ತಾ ಇದ್ದಾರೆ. ಮನುಷ್ಯ ಕರ್ಮಾನುಷ್ಠಾನಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು, ವೇದ ಶಾಸ್ತ್ರಗಳ ಅಧ್ಯಯನವನ್ನು ಕೂಡ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ, ಆಮೇಲೆ ನಮ್ಗೆ ಅತ್ಯಂತ ಮಹತ್ವವಾದದ್ದು ಈ ಋಷಿ ಋಣ ಪಿತೃಋಣ ಮೊದಲೇ ಹೇಳಿದೆ. ಅದರಂತೆ ಶ್ರಾದ್ದಾದಿ ಕರ್ಮಗಳ ಬಗ್ಗೆ ಬಹಳಷ್ಟು ಚೆನ್ನಾಗಿ ವಿವರಣೆಯನ್ನು ಮಾಡ್ತಾರೆ ಯಾಜ್ಞವಲ್ಕ್ಯರು. ಪ್ರತಿಯೊಬ್ಬರೂ ತಮ್ಮ ಪಿತೃಗಳ ಋಣವನ್ನು ತೀರಿಸಿಕೊಳ್ಳಲಿಕ್ಕಾಗಿ ಆ ಶ್ರಾದ್ದಾದಿ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡಬೇಕು. ಮುಖ್ಯವಾಗಿ ನಾವು ವೈಕುಂಠ ಮೋಕ್ಷ ಏನೇವನ್ನು ಪಡಿತಾ ಇದ್ದೀವಿ, ಅದರ ಅಪೇಕ್ಷೆಯನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ನಾವು ಪಿಂಡ ಪ್ರದಾನ ಶ್ರಾದ್ದಾದಿಗಳನ್ನು ಮಾಡಬೇಕನ್ನೋದನ್ನು ಕೂಡ ಯಾಜ್ಞವಲ್ಕ್ಯರು ಜನಕನಿಗೆ ಹೇಳ್ತಾ ಇದ್ದಾರೆ. ಯಾರು ನಿತ್ಯ ವೇದಾಧ್ಯಯನ ಅನುಷ್ಠಾನಗಳನ್ನು ಮಾಡಿ ಆ ಪಿತೃದೇವತೆಗಳ ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಿ ಅದರಿಂದ ಬರ್ತಕ್ಕಂಥ ಪ್ರಸಾದವನ್ನು ಅನುಗ್ರಹವೆಂದು ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಆ ಸ್ವೀಕಾರ ಮಾಡಿ ಅನುಷ್ಠಾನಗಳನ್ನು ಮಾಡಿದ ನಂತರ ಆ ವ್ಯಕ್ತಿ ಆ ಪಿತೃಲೋಕವನ್ನು ಪಡಿತಾನೆ. ಪಿತೃಲೋಕದಿಂದ ಪಡೆದ ನಂತರ ಅದಕ್ಕಿಂತ ನೂರರಷ್ಟು ಹೀಗೆ ಕರ್ಮಾನುಷ್ಠಾನಾಗಿ ಮಾಡಿದಾಗ ನೂರಕ್ಕಿಂತ ಹೆಚ್ಚು ಪ್ರಾಪ್ತಿಯನ್ನು ಪಡೆದಾಗ ಗಂಧರ್ವ ಲೋಕವನ್ನು, ಹೀಗೆ ಲೋಕವನ್ನು ಉನ್ನತ ಮಟ್ಟಕ್ಕೆ ತಿಳಿಸ್ತಾ ತಿಳಿಸ್ತಾ ಲಾಸ್ಟಿಗೆ ಕೂಡ ಬ್ರಹ್ಮದ ಒಂದು ಅನುಭವವನ್ನು, ಸ್ವರೂಪಾನಂದವನ್ನು, ಜ್ಞಾನವನ್ನು ಪಡಿತಾನೆ. ಲಿಂಗ ದೇಹವನ್ನು ಭಂಗವನ್ನು ಮಾಡಿಕೊಂಡು ಮುಕ್ತನಾಗಿ ಭಗವಂತನಲ್ಲಿರ್ತ ಸ್ವರಮಣನಾಗಿರ್ತ ಭಗವಂತನ ಸಾನ್ನಿಧ್ಯವನ್ನು ಪಡೆದು ಆನಂದವಾಗಿ ಇರ್ತಾನೆ, ಆನಂದ ಅನುಭೂತಿಯನ್ನು ಪಡಿತಾನೆ ಅನ್ನೋದನ್ನು ಕೂಡ ಮುಕ್ತಾತ್ಮ ಎನ್ನುವಂಥ ಒಂದು ಭಾಗದಲ್ಲಿ ಅದನ್ನು ತಿಳಿಸಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಯಾಜ್ಞವಲ್ಕ್ಯರು ಪ್ರತಿಯೊಬ್ಬರ ಜೀವನದಲ್ಲಿ ನಮ್ಮ ಗೃಹಸ್ಥಾಶ್ರಮಗಳು, ಬಾಲಕರು ಎಲ್ಲ ವಿಷಯವನ್ನು ಜ್ಞಾನವನ್ನು ಕೊಟ್ಟು ಅದು ನಮಗೆಲ್ಲ ತಿಳಿಯಲಿ ಅಂತ ಕೂಡ ಅದನ್ನೇ ಒಂದು ಸ್ಮೃತಿಯನ್ನು ಮಾಡಿದ್ದಾರೆ. ಆ ಒಂದು ಯಾಜ್ಞವಲ್ಕ್ಯ ಸ್ಮೃತಿಯಾಗಿ ಅತ್ಯಂತ ಪ್ರಚಲಿತವಾಗಿದೆ. ನಾವೆಲ್ಲರೂ ಅತ್ಯವಶ್ಯಕವಾಗಿ ಅದನ್ನು ಅಧ್ಯಯನವನ್ನು ಮಾಡಿಕೊಳ್ಳಬೇಕು. ಬಂದಂಥ ನಾವುಗಳೇ ಧನ್ಯರು. ಆ ಇಂಥ ಯಾಜ್ಞವಲ್ಕ್ಯರ ಪರಂಪರೆಯಲ್ಲಿ ನಾವು ಬಂದಿದ್ದೇವೆ. ಆ ಯಾಜ್ಞವಲ್ಕ್ಯ ಗುರುಗಳು ನಮಗೂ ಕೂಡ ಆ ಬ್ರಹ್ಮಜ್ಞಾನದ ಒಂದು ಆ ಜ್ಞಾನವನ್ನು ತಿಳಿಯುವಂಥ ಶಕ್ತಿಯನ್ನು ನಮಗೆ ದಯಪಾಲಿಸಲಿ. ಗುರುಗಳಂತರಾಗಿರ್ತಕ್ಕಂಥ ಭಗವಂತ ನಮಗೆ ಅನುಗ್ರಹಿಸಲಿ. ಹಾಗೆಯೇ ನಮ್ಮ ಉಪಾಸ್ಯ ಮೂರ್ತಿ, ಮಠದ ಉಪಾಸ್ಯ ಮೂರ್ತಿ ಆಗಿರ್ತಂಥ ವಿಠ್ಠಲ ಕೃಷ್ಣನ ಕೂಡ ನಮಗೆ ಅನುಗ್ರಹ ಮಾಡಲಿ. ಹಾಗೆಯೇ ವೇದದಲ್ಲಿ ಅಧ್ಯಯನದಲ್ಲಿಯೂ ಮತ್ತು ವೈರಾಗ್ಯ ಶಿಖಾಮಣಿಯಾಗಿರತಕ್ಕಂಥ ಶ್ರೀ ಮಾಧವ ತೀರ್ಥರು ಕೂಡ ನಮಗೆ ಅನುಗ್ರಹ ಮಾಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ಕೊಟ್ಟಿರುವ ಸಮಯದಲ್ಲಿ ನನಗೆ ತಿಳಿದಿರ್ತಕ್ಕಂಥ ಎರಡು ವಾಕುಸುಮಗಳನ್ನು ಭಗವಂತನಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ತಪ್ಪುಗಳು ಬರುವುದು ಸಹಜ, ಯಾಕೆಂದರೆ ನನಗೆ ಸಂಬಂಧಪಟ್ಟಿರತಕ್ಕಂಥ ವಿಷಯ ಎಲ್ಲ ಇಷ್ಟೊಂದು ಆಳವಾಗಿ ಅಧ್ಯಯನ ಕೂಡ ಮಾಡಲಿಕ್ಕೆ ಆಗಿಲ್ಲ. ಉಪನಿಷತ್ತು ಒಂದು ನಿನ್ನೆ ಹೇಳಿದ ಮೇಲೆ ಹತ್ತು ನಿಮಿಷದಲ್ಲಿ ಏನು ಸಾಧ್ಯನೋ ಅಷ್ಟನ್ನು ಮಾತ್ರ ತಮ್ಮ ಮುಂದೆ ಇಟ್ಟಿದ್ದೇನೆ. ನಿನ್ನೆ ಅದ್ಭುತವಾಗಿ ನಿನ್ನೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಯಾಜ್ಞವಲ್ಕ್ಯರ ಬಗ್ಗೆ. ಮುಂದೆ ಆ ವೇದಾಧ್ಯಯನಗಳಾಗಿರ್ತಕ್ಕಂಥ ಪಂಡಿತರು ಈಗ ಆಗಮಿಸಿದ್ದಾರೆ, ಅವರು ಕೂಡ ಅದರ ಬಗ್ಗೆ ಉಪನಿಷತ್ಗಳ ಬಗ್ಗೆ ಸವಿಸ್ತಾರವಾದಂಥ ವಿವರಣೆಯನ್ನು ಕೊಟ್ಟು ಕೊಡಲಿದ್ದಾರೆ. ನನಗೆ ತಪ್ಪುಗಳು ಬಂದರೆ ಅಜ್ಞಾನದಿಂದ, ಅದರಲ್ಲಿ ಒಳ್ಳೆಯ ವಿಷಯಗಳೇನಾರ ತಮ್ಮ ಗ್ರಹಣವಾಗಿದ್ದರೆ ಗುರುಗಳ ಕಾರುಣ್ಯದಿಂದ ಅಂತ ತಮ್ಮಲ್ಲಿ ನಿವೇದನೆಯಿಂದ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಈ ವಾಕುಸುಮಗಳನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡ್ತಿದ್ದೇನೆ. ಹಾಗೆ ಪತ್ಯಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಂತರ ಲಕ್ಷ್ಮೀ ವೆಂಕಟೇಶ್ವರ ಅಭಿನ್ನ ಬಿಂಬರೂಪ ಪರಮಾತ್ಮನಿಗೆ ಸಮರ್ಪಣೆ. ಇಲ್ಲಿವರೆಗೂ ಈ ಒಂದು ಜ್ಞಾನಯಜ್ಞ ಕಾರ್ಯಕ್ರಮದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಂಥ ಸಮಿತಿಯ ಎಲ್ಲ ಸದಸ್ಯರಿಗೂ ಹಾಗೂ ಭಕ್ತಿ ಶ್ರದ್ಧೆಗಳಿಂದ ಶ್ರವಣ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಅನಂತ ಧನ್ಯವಾದ ಮತ್ತು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ ಮಸ್ತು.
ಇಲ್ಲಿಯವರೆಗೆ ಶ್ರೀಮತಿ ಸುಮಾ ಕುಲಕರ್ಣಿ ಅವರಿಂದ ಉಪನಿಷತ್ತುಗಳ ಬಗ್ಗೆ ವಿವರಗಳನ್ನು ಮುಖ್ಯವಾಗಿ ಎರಡು ಹೇಳಿದರು ಅವರು, ಪ್ರವೃತ್ತಿ ಮಾರ್ಗ, ನಿವೃತ್ತಿ ಮಾರ್ಗ. ಈ ಪ್ರವೃತ್ತಿ ಮಾರ್ಗ ನಾವೆಲ್ಲ ಇದ್ದೇ ಇದ್ದೇವೆ, ಬಿಟ್ಟೇ ಇಲ್ಲ ಅದನ್ನು. ನಿವೃತ್ತಿ ಮಾರ್ಗ ಬಹಳ ಕಷ್ಟ. ಆ ನಿವೃತ್ತಿ ಮಾರ್ಗ ನಮಗೆ ಸಿಗಬೇಕಾದ್ರೆ ಗುರುಗಳ ಅನುಗ್ರಹ ವಿಶೇಷವಾಗಿರಬೇಕು. ಈ ಇಲ್ಲಿವರೆಗೂ ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಮಹತ್ತರವಾಗಿರ್ತಕ್ಕಂಥ ವಿಷಯಗಳನ್ನು ತಿಳಿಸಿ ಕಾಣಿಕೆಯನ್ನು ಸಮರ್ಪಿಸಬೇಕು. ರಮೇಶ್ ಕುಲ್ಕ ರಮೇಶ್ ಗುರುಗಳಾಗಿರ್ತಕ್ಕಂಥ ಭುಜಂಗ್ ಶರ್ಮಾ ಅವರಿಂದ ಅವರಿಗೆ ಸಮಿತಿಯ ವತಿಯಿಂದ ಕಿಂಚಿತ್ ದೀರ್ಘಾಯುತ್ವಾಯ ಬಲಾಯ ವರ್ಚಸೆ ಸುಪ್ರಜಾಸ್ತ್ವಾಯ ಚ ಸ ಅಥೋ ಜೀವ ಶರದಶತಂ. ಕೆಲವೇ ಕ್ಷಣಗಳಲ್ಲಿ ಪಲ್ಲಕ್ಕಿ ಉತ್ಸವ ಮತ್ತು ಜಯಂತಿ ಕಾರ್ಯಕ್ರಮ. ಹಾಂ, ಇದಾದ ಮೇಲೆ.
ಇಲ್ಲಿವರೆಗೂ ತಾವೆಲ್ಲ ಒಂದು ಉಪನಿಷತ್ ಬಗ್ಗೆ ತಾವೆಲ್ಲ ಕೇಳಿದ್ರಿ. ನಮ್ಮ ಆಚಾರ್ಯ ಹೇಳಿದ್ರು, ಭೀಮಸೇನಾಚಾರ್ಯರು ಇಪ್ಪತ್ತು ನಿಮಿಷಗಳ ಕಾಲ, ಅದು ಇಪ್ಪತ್ತು ನಿಮಿಷ ಅಂತಲ್ಲ, ಇದು ಎರಡು ತಾಸು ಸಮಯ ಜಾಸ್ತಿ ಕೊಟ್ಟಂಗಾಗಿದೆ ನಮ್ಗೆ. ಯಾಕಂದ್ರೆ ನಿಜವಾಗಿ ಒಂದು ಮಹಿಳೆಯರು ಬಂದು ಇಲ್ಲಿ ಮಹಾ ಇದರಲ್ಲಿ ಸನ್ನಿಧಾನದಲ್ಲಿ ಉಪನಿಷತ್ ಬಗ್ಗೆ ತಿಳಿಸಿದ್ದಾರೆ ಅಂದ್ರೆ, ನಿನ್ನೆ ನಮ್ಮ ಆಚಾರ್ಯ ಹೇಳಿದ್ದಾರೆ, ಆಚಾರ್ಯರು ಅವರು ಅದರಲ್ಲಿ ಮುಳುಗಿದ್ದಾರೆ, ಅದ್ರ ಬಗ್ಗೆ ನಾವು ಏನೂ ಪ್ರಸ್ತಾವನೆ ಮಾಡ್ಬೇಕಂತೇನಿಲ್ಲ. ಆಚಾರ ಬಂದ್ಬಿಟ್ರೆ ಅದು ತಾನೇ ನಿಂತು ಬಿಡುತ್ತೆ ಎಲ್ಲ ಅದು. ಅದಕ್ಕೆ ಈ ಒಂದು ಉಪನಿಷತ್ ಬಗ್ಗೆ ತಮಗೆಲ್ಲ ಒಂದೆರಡು ಮಾರ್ಗದರ್ಶನ ತಿಳಿಸಿದ್ದಕ್ಕಾಗಿ ನಮ್ಮ ಸಮಿತಿ ವತಿಯಿಂದ, ನಿಮ್ಮೆಲ್ಲರ ವತಿಯಿಂದ ಅವರಿಗೆ ಹೃತ್ಪೂರ್ವವಾಗಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಇನ್ನು ವಿಶೇಷ ಕಾರ್ಯಕ್ರಮ ಪಲ್ಲಕ್ಕಿ ಸೇವಾ. ಅದಾದ ನಂತರ ನಮ್ಮ ಭುಜಂಗ ಶರ್ಮಾರವರು ನಮ್ಮ ಚಿದಂಬರ ಪಂಚಾಂಗಕರ್ತರು ಎಪ್ಪತ್ತೈದು ವರ್ಷಗಳ ಕಾಲ ಸತತ ಪಂಚಾಂಗ ನಡೀತಾ ಇದೆ ಅಂದ್ರೆ ಏಕೈಕ ಚಿದಂಬರ ಪಂಚಾಂಗ. ಫಸ್ಟ್ ನಮ್ಮ ಶುರುವಾಗಿದ್ದು ಆ, ಮಹಾರಾಷ್ಟ್ರದೊಳಗೆ. ಅದು ನೆಕ್ಸ್ಟ್ ಆದ ನಂತರ ಚಿದಂಬರ ಪಂಚಾಂಗಕರದ ಶುರುವಾಗಿದೆ ಚಿದಂಬರದ. ಅದಾದ್ಮೇಲೆ ಸುರಪುರ ಪಂಚಾಂಗಕರ್ತರು, ಬೇಕಾದಷ್ಟು ಪಂಚಾಂಗಗಳಿದೆ, ನಮ್ಮ ಕಣ್ಮಣಸ ಪಂಚಾಂಗ ಇದೆ, ಎಲ್ಲಾ ಮಠಗಳಿದೆ. ಆದ್ರೆ ನಮ್ಮ ಚಿದಂಬರ ಪಂಚಾಂಗಕರ್ತರು ಅಂದ್ರೆ ನಮ್ಮ ಸೂಡಿ ರಾಮ್ ಭಟ್ರು ಅವರಿಂದ ಶುರುವಾಗಿ ಇಲ್ಲಿವರೆಗೆ ಸತತವಾಗಿ ಎಪ್ಪತ್ತೈದು ವರ್ಷಗಳ ಕಾಲ ಒಂದು ದೀರ್ಘಕಾಲದಿಂದ ನಡೀತಾ ಬಂದಿದೆ. ಆಮೇಲೆ ಅದರಲ್ಲಿ ಲೋಪದೋಷಗಳ ಕಡಿಮೆ ಅಂತ ನಮ್ಮ ಆಚಾರ್ಯ ಹೇಳಿದ್ದಾರೆ. ನಮ್ಮ ನಮ್ಮ ಮಠಾಧಿಕಾರಿಗಳಾದಂಥ ನಮ್ಮ ಭೀಮಸೇನ ಆಚಾರ್ಯ ಹೇಳಿದ್ರು, ಇಲ್ಲ ನಮ್ಮ ನಿಮ್ಮ ಚಿದಂಬರ ಪಂಚಾಂಗ ಲೋಪದೋಷಗಳು ಕಡಿಮೆ ಇರ್ತವೆ, ಇತ್ತಿತ್ತಲ ಕೆಲವೊಂದು ಆಗ್ತವೆ ಅಂತ ಹೇಳಿದ್ರು. ಅದು ಸಹಜದ. ಕೆಲವೊಂದು ಆದ ತಕ್ಷಣ ನಮ್ಮ ಗುರುಗಳಿಗೆ ನಾವು ಫೋನ್ ಮಾಡೋದಿಲ್ಲ, ಅದು ಆಗಿದೆ ಅಂತ ನಮ್ಗಿಂತ ಮುಂಚೆನೇ ಅವ್ರು ಹೇಳ್ಬಿಡ್ತಾರೆ. ಅದಕ್ಕೆ ಕಳೆದ ಎರಡು ವರ್ಷಗಳ ಹಿಂದೆ ಒಂದು ಒಂದೇ ಒಂದು ಬೆಳಗ್ಗೆ ಆಗಿದ್ದಕ್ಕೆ ನಾವೆಲ್ಲ ಇಲ್ಲ, ಅದು ಆಲ್ರೆಡಿ ಪೂರಾ ಪಂಚಾಂಗ ಚೇಂಜ್ ಮಾಡಿವಿ ಅಂತ ಹೇಳ್ಬಿಟ್ರು. ಅದಕ್ಕೆ ಆ ಮಹಾಸ್ವಾಮಿ ಅವ್ರ ಕಡೆಯಿಂದ ಮಾಡಿಸ್ಕೋತಾ ಇದ್ದಾನೆ. ಚಿದಂಬರ ಅವರು ನಿಂತುಕೊಂಡು ಈ ಪಂಚಾಂಗ ಸೇವೆಯನ್ನು ಅವರ ಸತತವಾಗಿ ನಡೀತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ವತಿಯಿಂದ ನಾವು ಅವರಿಗೆ ತ್ರಿಸಾಷ್ಟಾಂಗ ಮೋಹನ ಅರ್ಪಣೆ ಮಾಡ್ತಾ, ಇನ್ನು ವಿಶೇಷ ಅವರಿಗೆ ಕಾರ್ಯಕ್ರಮದ ಬಗ್ಗೆ ನಾವು ಕೇಳಿಕೊಂಡಾಗ ಇಲ್ಲ ನಾ ಬರ್ತೀನಿ, ಬಂದ್ರೆ ರಾಯಚೂರಾಗ ನಾ ಯಾಜ್ಞವಲ್ಕ್ಯರ ಬಗ್ಗೆ ನನ್ಗೆ ಏನು ಇದು ಆಗ್ತದೆ ಅಂದ್ರೆ, ಯಾಜ್ಞವಲ್ಕ್ಯರೇ ಅಲ್ಲಿದ್ದಾರೆ ಅವ್ರ ಹತ್ರ. ನಿನ್ನೆ ಭೀಮಸೇನಾಚಾರ್ಯ ಹೇಳಿದ್ರು, ಯಾಜ್ಞವಲ್ಕ್ಯರೇ ನಮ್ಮಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ನೀವೆಲ್ಲರೂ ಧನ್ಯರತ್ನ ಹೇಳ್ಕೊಂಡು ಈ ಒಂದು ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ, ಅದಾದ ನಂತರ ತೊಟ್ಲ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಶರ್ಮಾ ಅವರು, ನಮ್ಮ ವಿತಂಗ ಶರ್ಮಾ ಅವ್ರ ಕಡೆಯಿಂದ ಒಂದು ಯಾಜ್ಞವಲ್ಕ್ಯರ ಬಗ್ಗೆ ನೀವೆಲ್ಲರೂ ಇಷ್ಟು ಕಾತರರಾಗಿದ್ರೆ ನಿಜವಾಗಿ ನಾವು ಧನ್ಯರು. ಅದಕ್ಕೆ ಈ ಕಾರ್ಯಕ್ರಮ ಎಲ್ಲ ಆದ ನಂತರ ಕೊನೆಗೆ ತೀರ್ಥ ಪ್ರಸಾದ ಇರ್ತದೆ. ಅದಕ್ಕೆಲ್ಲರೂ ಶಾಂತ ರೀತಿಯಿಂದ ಈ ಎಲ್ಲಾ ಕಾರ್ಯಕ್ರಮವನ್ನು ತನು ಮನ ಧನ ಎಲ್ಲ ಅರ್ಪಣೆ ಮಾಡಿದ್ರಿ. ಅದರೊಟ್ಟಿಗೆ ತಾವು ಬಂದು ಕೂತ್ರೆ ಧನ ಎಲ್ಲ ಬರ್ತದೆ. ನೀವು ಮನೆಗಿದ್ದಲ್ಲಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ, ಇಲ್ಲ ನಂಗಿಲ್ಲ. ಆದ್ರೆ ಇಲ್ಲಿ ಬಂದು ಕೂತ್ರೆ ದೊಡ್ಡದು. ಹಣದಕ್ಕಿಂತ ತಾವೆಲ್ಲ ಏನು ಬಂದಿಲ್ಲ ಉಪಸ್ಥಿತರಿದೆ ಮಂದಿರದಲ್ಲಿ, ಅದು ನಮಗೆ ತುಂಬಾ ಧನ್ಯವಾದ ಅಂತ ಹೇಳಿ ನಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿ ಪಲ್ಲಕ್ಕಿ ಸೇವೆಯನ್ನು ಪ್ರಾರಂಭ ಆಗ್ತದೆ. ಎಲ್ಲರೂ ವೀಕ್ಷಿಸಬೇಕಂತ ಕೇಳಿಕೊಂಡು ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಪ್ರಾರಂಭ ಮಾಡ್ತಾ ಇದ್ದೇನೆ.